ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೇನಪ್ಪ ವಿಡಿಯೋ ಅಂದರೆ ನೀವೇ ನೋಡಿ ಗೊತ್ತಾಗುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ನಾವು ಇವತ್ತು ಎಲ್ಲೋಗ್ತಾ ಇದ್ದೀವಪ್ಪ ಅಂದರೆ, ಇವತ್ತು ಒಂದು ಗುರುಪ್ರವೇಶ ಇತ್ತು ನಮ್ಮ ರಿಲೇಷನ್ ಅವ್ರದ್ದು, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇದ್ಯಾವ ದೇವಸ್ಥಾನ ತೋರಿಸ್ತಾ ಇದ್ದಾಳೆ ಅಂದರೆ, ನಾನು ಈ ದೇವಸ್ಥಾನದಲ್ಲೇ ಮದುವೆ ಆಗಿದ್ದು ನಮ್ಮೂರ ಹತ್ರನೇ, ಅದನ್ನೇ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ದೇವಸ್ಥಾನದಲ್ಲಿ ಆಗಿದ್ದು. ಹೋಗ್ತಾ ಇದ್ದೀವಿ. ಇನ್ನೇನೋ ಬಂದ್ವಿ ಗುರುಪ್ರವೇಶದ ಹತ್ರ. ಸ್ವಲ್ಪ ಎಲ್ಲ ಮಾತಾಡ್ತಾ ಕೂತಿದ್ವಿ. ಎಲ್ಲರೂ ನೆಂಟರೆಲ್ಲ ಬಂದಿದ್ರಲ್ಲ, ಅವ್ರ ಜೊತೆ ಮಾತಾಡ್ತಾ ಕೂತಿದ್ವಿ. ನೋಡಿ, ಇದೇನೆ ಮನೆ, ಗುರುಪ್ರವೇಶದ ಮನೆ. ಅಲ್ಲಿಂದ ದೇವ್ರು ನೋಡೋಣ ಅಂದ್ಬಿಟ್ಟು ಮೇಲ್ಗಡೆ ಬಂದ್ವಿ. ಸತ್ಯನಾರಾಯಣ ಪೂಜೆ ಮಾಡಿದರು, ಅದನ್ನು ನೋಡೋಣ ಅಂದ್ಬಿಟ್ಟು ಪೂಜೆ ಎಲ್ಲ ಸಖತ್ತಾಗಿ ಮಾಡಿದರು, ಡೆಕೋರೇಷನ್ ಎಲ್ಲ. ಅಲ್ಲಿಂದ ಊಟ ಮಾಡೋಣ ಅಂದ್ಬಿಟ್ಟು ಊಟ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಸ್ವಲ್ಪ ಕೆಲಸ ಇತ್ತು ಬನ್ನೂರಲ್ಲಿ. ಏನಪ್ಪ ಅಂದರೆ ನಮ್ಮ ಚಿನ್ನಿ ಫೋನು ಡಿಸ್ಪ್ಲೇ ಹೋಗ್ಬಿಟ್ಟಿತ್ತು, ರೆಡಿ ಮಾಡಿಸ್ಬೇಕಿತ್ತು. ರೆಡಿ ಮಾಡಿಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ರೆಡಿ ಮಾಡಿಸ್ಬೇಕು, ಏನಾಗೋಯ್ತೋ ಗೊತ್ತಿಲ್ಲ. ಬಂದಿದ್ದೀವಿ, ಕೊಟ್ಟಿದ್ದೀವಿ ಫೋನ್ನ. ಸದ್ಯ ರೆಡಿ ಮಾಡಿಕೊಟ್ರು ಹೋಗಿದ ತಕ್ಷಣ. ಅಲ್ಲಿಂದ ಬರ್ತಾ ಇದ್ವಿ. ಬರಬೇಕಾದ್ರೆ ಹಾಗೆ ಪಾನಿಪುರಿ ತಿನ್ನೋಣ ಅನ್ನಿಸ್ತು, ತಿಂತಾ ಇದ್ದೀವಿ. ಮಸಾಲೆ ಪುರಿ ತೊಗೊಂಡಿದ್ದೀವಿ ನೋಡಿ. ಮಸಾಲೆ ಪುರಿ ತಿಂದ್ಕೊಂಡು ಹೊರಡಬೇಕು. ಹಾಗೆ ಬರುವಾಗ ಗುರುಪ್ರವೇಶಕ್ಕೆ ಅತ್ತೆನೂ ಬಂದಿದ್ದರು. ಅವರು ಇಲ್ಲೇ ರಿಲೇಷನ್ ಮನೆಗೆ ಬಂದಿದ್ದರು ನೋಡಿ. ನಾವು ಅಲ್ಲೇ ಬಂದ್ವಿ ನಾಗಿ ಆಂಟಿ ಮನೆ ಹತ್ರ. ಎಲ್ಲ ಮಾತಾಡ್ತಾ ಕೂತಿದ್ದಾರೆ. ಅಲ್ಲಿಂದ ಹೊರಡೋಣ ಅಂದ್ಬಿಟ್ಟು ಲೇಟ್ ಆಗುತ್ತೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಬಸ್ಸಲ್ಲಿ ಬರ್ತೀನಿ ಅಂದ್ಬಿಟ್ಟು ಬರ್ತಾ ಇದ್ದಾರೆ ಅವರು. ನೋಡಿ, ನಾವು ಇನ್ನೇನೋ ಮನೆ ಹತ್ರ ಬಂದ್ವಿ. ನೋಡಿ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಮರೀದೆ ಫಾಲೋ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.